ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ತುಂಬ ದಿನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ. ಇವಾಗ ಸಂಜೆ ಬಂದು ಟೈಮ್ ನೋಡ್ತಾ ಇದ್ದೀರಲ್ಲ, ಆರೂವರೆ ಆಗ್ತಿದೆ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಸ್ವಲ್ಪ ತುಂಬ ಬೇಜಾರಾಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ವ್ಲಾಗೆಲ್ಲ ಏನು ಮಾಡ್ತಾನೆ ಇರಲಿಲ್ಲ. ಹಾಗೂ ನಾವು ಮೈಸೂರು ಎಕ್ಸಿಬಿಷನ್ ಹೋಗಿದ್ದಿದ್ದು, ಡ್ರೋನ್ ಶೋಗೆ ಹೋಗಿದ್ದಿದ್ದು, ಮತ್ತು ಫುಡ್ ಫೆಸ್ಟ್ಗೆ ಹೋಗಿದ್ದಿದ್ದು, ಅದು ಎಲ್ಲ ಕೂಡ ವ್ಲಾಗ್ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾ ಇಲ್ಲ. ಸ್ವಲ್ಪ ಬೇಜಾರಾಗಿದೆ. ಸೊ ಹಾಗಾಗಿ ನಾವು ಅಂದ್ಕೊಂಡಂಗೆ ಏನೂ ಆಗ್ತಿಲ್ಲ ಅಂತ ಒಂದು ಬೇಜಾರು. ಮತ್ತು ಗೊತ್ತಿಲ್ಲ, ನನಗಂತೂ ಮನಸ್ಸಿಗೆ ನೆಮ್ಮದಿ ಅನ್ನೋದೇ ಇಲ್ಲ ಅನ್ನೋ ಥರನೇ ಆಗೋಗಿದೆ. ತುಂಬ ಬೇಜಾರಾಗ್ಬಿಟ್ಟಿದೆ. ಸೊ ಹಾಗಾಗಿ ವ್ಲಾಗೆಲ್ಲ ಏನು ಮಾಡ್ತಾ ಇರಲಿಲ್ಲ, ತುಂಬ ಬೇಜಾರಾಗ್ಬಿಟ್ಟಿದೆ. ಇವತ್ತು ನನ್ನ ಹಸ್ಬೆಂಡು ಅವರು ನೋಡಿ ನೋಡಿ ಬೇಜಾರಾಗಿ ಇವತ್ತು ರಜಾ ಹಾಕಿದ್ರು. ಅವರು ರಜಾ ಹಾಕಿ ಇವತ್ತು ಫುಲ್ ನನ್ನ ಜೊತೆನೇ ಇದ್ದರು, ನನ್ನ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿದ್ರು. ಸೊ ಆ್ಯಕ್ಚುಲಿ ಬೆಳಗ್ಗೆನೇ ಯಾವ್ದಾರ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಟ್ ಸಡನ್ ಅವ್ರು ರಜಾ ಹಾಕಿದ್ರಿಂದ ಇಲ್ಲ ಸಂಜೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಈಗ ಬಂದು ನನ್ನ ಮಗಳನ್ನ ಡ್ಯಾನ್ಸ್ ಕ್ಲಾಸಿಗೆ ಅಲ್ಲ ಟ್ಯೂಷನಿಗೆ ಕಳಿಸಿದ್ದೀನಿ. ಒಂದು ಫೈವ್ ತರ್ಟಿ ಹಿಂಗೆ ಹೋದ್ಲು. ಸೊ ಬೆಳಿಗ್ಗೆ ಪೂಜೆ ಆಗಿರಲಿಲ್ಲ, ಸಂಜೆ ಪೂಜೆ ಆಯಿತು. ತೋರಿಸ್ತೀನಿ. ಹಾಂ, ನಮ್ಮನೇಲಿ ಏನಂದರೆ ಲಲಿತಾ ಸಹಸ್ರನಾಮ ಯಾವಾಗಲೂ ಹಾಕ್ತಾಯಿದ್ವಿ, ನಿಮಗೆ ಗೊತ್ತಿರುತ್ತೆ. ಬಟ್ ಇವಾಗ ಏನಂದರೆ ನೆಟ್ ಖಾಲಿ ಆಗೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಮ್ಮನೆಯವ್ರು ಇರ್ತಾ ಇರಲಿಲ್ಲ. ಅವ್ರು ಬರೋದೇ ಏಳು ಏಳುವರೆ ಆಗಿರುತ್ತೆ ಸಂಜೆ. ಸೊ ಆವಾಗ ನಾನು ಪೂಜೆ ಮಾಡೋಕ್ಕೆ ಹಾಕ್ತಾ ಮಾಡಿರ್ತಾ ಇದ್ದೆ. ಸೊ ಹಾಗಾಗಿ ಸಂಜೆ ಹೊತ್ತು ಲಲಿತಾ ಸಹಸ್ರನಾಮ ಹಾಕಿ ತುಂಬ ದಿನಗಳಾಗಿತ್ತು. ಇವತ್ತು ಮನೇಲಿ ಇದ್ದಾರಲ್ಲ, ಸೊ ಹಾಗಾಗಿ ಅವ್ರ ಫೋನಲ್ಲಿ ಲಲಿತಾ ಸಹಸ್ರನಾಮ ಹಾಕಿದ್ದೀನಿ. ಒಂಥರ ಈಗ ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತಾ ಇದೆ. ನೋಡೋಣ. ಮತ್ತು ಇನ್ನೇನು ಅಪ್ಡೇಟ್ ಅಂದರೆ, ಈಗ ಸದ್ಯ ಇಲ್ಲೇ ಮನೆ ಹತ್ರನೇ ಒಂದು ಟೆಂಪಲ್ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ತುಂಬ ಒಂದು ಎರಡು ಮೂರು ಮೂರ್ನಾ ಮೂರು ವರ್ಷನೇ ಆಯಿತು ಅನಿಸುತ್ತೆ ನಾವು ರುದ್ರಾಭಿಷೇಕನ ಮಾಡಿಸಿ. ಸೊ ಹಾಗಾಗಿ ಅದ್ರ ಬಗ್ಗೆ ವಿಚಾರಿಸ್ಕೊಂಬರೋಣ, ರುದ್ರಾಭಿಷೇಕ ಮಾಡಿಸೋದಕ್ಕೆ ಎಷ್ಟಾಗುತ್ತೆ ಏನು, ಒಂದ್ಸರಿ ಮಾಡಿಸೋಣ ರುದ್ರಾಭಿಷೇಕನ. ತುಂಬ ಸಮಾಧಾನ ಅನ್ನೋದೇ ಇಲ್ಲ ಮನಸ್ಸಿಗೆ ಅಂದಾಗ ನಾವು ಇನ್ನೇನು ಮಾಡೋದಕ್ಕಾಗುತ್ತೆ, ಆವಾಗ ದೇವ್ರ ಹತ್ರ ಹೋಗಲೇಬೇಕಲ್ಲ. ಸೊ ಹಾಗಾಗಿ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಪ್ಲೀಸ್ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸರಿನಾ? ಇವಾಗ ನನ್ನ ಹಸ್ಬೆಂಡ್ ಬರ್ತಾರೆ, ಇವಾಗ ಅವ್ರು ಬಂದ ತಕ್ಷಣ ಇವಾಗ ಹೊರಡೋಣ. ಬನ್ನಿ ಟೆಂಪಲ್ಲಿಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ತುಂಬ ದಿನ ಆಯಿತು ಈ ವ್ಲಾಗು ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ, ಯಾಕೆಂದರೆ ಸಂಜೆ ಸ್ಟಾರ್ಟ್ ಮಾಡಿರೋದ್ರಿಂದ. ಹಾಗೆ ಪೂಜೆ ಎಲ್ಲ ಹೇಗಾಗಿದೆ ಅಂತ ತೋರಿಸ್ತಾ ಅಲ್ವಾ. ಸೊ ಹಾಗೆ ಸಿಂಪಲಾಗೆ ಇವತ್ತು ರಂಗೋಲಿನೂ ಕೂಡ ನೋಡ್ಬೋದು, ಈ ರೀತಿಯಾಗಿ ಸಿಂಪಲಾಗಿ ಬಿಟ್ಟಿದ್ದೀನಿ. ಹಾಗೆ ಗೊತ್ತಿಲ್ಲ ಗೊತ್ತಿಲ್ಲ ಅದೊಂದು ಲೈಟ್ ಮಾತ್ರ ಆ ಥರ ಪಣ ಪಣ ಅಂತ ಇರುತ್ತೆ, ನೋಡ್ಬೋದು. ಇವತ್ತು ಬಂದು ಸಂಜೆ ಪೂಜೆನ ಮಾಡಿದ್ದೀನಿ. ಇಷ್ಟು ದಿನ ಬೆಳಿಗ್ಗೆನೇ ಮಾಡ್ತಿದ್ದೆ. ನನಗೇನು ಅನಿಸ್ತಾ ಇದೆ ಅಂದರೆ ಸಂಜೆ ಪೂಜೆ ಮಾಡೋದೇ ಚೆನ್ನಾಗಿದೆ ಅಂತಲೇ ಅನಿಸ್ತಾ ಇದೆ. ಬೆಳಿಗ್ಗೆಗಿಂತ ಸಂಜೆ ಪೂಜೆನೇ ಚೆನ್ನಾಗಿ ಮಾಡ್ಬೋದು, ಸ್ವಲ್ಪ ಸಮಾಧಾನವಾಗಿ ಮಾಡ್ಬೋದು ಅಂತ ಅನಿಸುತ್ತೆ. ಬೆಳಿಗ್ಗೆನೂ ಇಷ್ಟ ಆಗುತ್ತೆ, ಬಟ್ ಈ ನಡುವೆ ಬೆಳಿಗ್ಗೆ ಪೂಜೆ ಮಾಡೋದಕ್ಕೆ ಆಗ್ತಾ ಇಲ್ಲ. ನೋಡೋಣ ಇವಾಗ ಬನ್ನಿ, ತಡ ಮಾಡೋದು ಬೇಡ. ನನ್ನ ಹಸ್ಬೆಂಡ್ ಬಂದ ತಕ್ಷಣ ಇವಾಗ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ, ಸರಿನಾ? ಹಾಗೆ ಇದು ನೋಡ್ತಾ ಇದ್ದೀರಲ್ಲ, ಇದು ಒಂದು ಬೋರ್ಡ್ ತೊಗೊಬಂದಿದ್ವಿ, ಬಟ್ ಅದು ಡ್ಯಾಮೇಜ್ ಆಗಿದೆ, ನಾನು ಚೆಕ್ ಮಾಡಿಸಿಲ್ಲ, ಹಾಗೆ ತೊಗೊಬಂದೆ. ಸೊ ಅವ್ರಿಗೆ ಕಾಲ್ ಮಾಡಿದ್ದೆ, ತೊಗೊಬಂದು ಕೊಡಿ ಅಂತ ಹೇಳಿದ್ದಾರೆ. ಇವಾಗ ಅದನ್ನು ತೊಗೊಂಡೋಗಿ ಕೊಟ್ಬಿಟ್ಟು ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಬನ್ನಿ.
ಎರಡು ಒಂದೊಂದು.
ಆಗಿದೆ ನಾನು ನೋಡ್ತೀನಿ, ಆದ್ರೆ ಇವಾಗೇ ಬರ್ತೀನಿ, ಇಲ್ಲಾಂದ್ರೆ ನಾಳೆ ಬರ್ತೀನಿ.
ಮಧ್ಯ ಟೈಮ್ ಬರುತ್ತೆ ಅಭಿಷೇಕ ಟೈಮ್. ಅಭಿಷೇಕ ಅಂದರೆ ಕುಂಕುಮದ ಮೇಲೆ ಅಭಿಷೇಕ ಆಗಲ್ಲ.
ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ಅದು?
ರುದ್ರಾಭಿಷೇಕ ಒಂದು ಐದುವರೆಗೆ ಸ್ಟಾರ್ಟ್ ಆಗುತ್ತೆ.
ಐದೂವರೆಗೆ ಸ್ಟಾರ್ಟ್ ಆಗುತ್ತೆ. ಐದೂವರೆ ಅಷ್ಟರಲ್ಲಿ ಹಾಂ ಸರಿ ಸರಿ.
ಒಂದು ಏಳುವರೆ ಮಹಾಮಂಗಳಾರತಿ. ನೀವು ಏಳುವರೆಗೆ ಬಂದರೆ ತೊಂದರೆ, ಏಳು ಗಂಟೆ ಬಂದರೂ ತೊಂದರೆ ಇಲ್ಲ.
ಹ್ಞೂ
ತೀರ್ಥ ಇದು ಮಾಡಿ ಪ್ರಸಾದ ನೈವೇದ್ಯ ಎಲ್ಲ ರೆಡಿಯಾಗಿರುತ್ತೆ.
ಹ್ಞೂ
ಬಂದ ತಕ್ಷಣ ಮಂಗಳಾರತಿ.
ಹ್ಞೂ.
ಟೆಂಪಲ್ಗೆಲ್ಲ ಹೋಗಿದ್ವಿ. ಟೆಂಪಲ್ಗೆ ಹೋಗ್ಬಿಟ್ಟು ನನ್ನ ಮಗಳನ್ನ ಟ್ಯೂಷನಿಂದ ಕರ್ಕೊಂಡು ಬಂದೆ. ಸ್ವಲ್ಪ ಹೊತ್ತಾಯಿತು. ನಾನು ಬಂದು ರೂಮಲ್ಲಿ ಸ್ವಲ್ಪ ಕೆಲಸ ಇತ್ತು, ಸೊ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡ್ ಬಂದುಬಿಟ್ಟು ಇವತ್ತು ಏನೋ ಮಾಡ್ತಾಯಿದ್ದಾರೆ, ಬನ್ನಿ ತೋರಿಸ್ತೀನಿ. ಏನಂದರೆ ಚಪಾತಿ ಇತ್ತು, ಸೊ ಸೊಪ್ಪಿನ ಪಲ್ಯ ಏನಾದರೂ ಮಾಡೋಣ ಅಂದ್ಬಿಟ್ಟು ಸೊಪ್ಪು ತೊಗೊಬಂದೆ. ಬಟ್ ಮಗಳಿಗೆ ಸಂಜೆ ಸ್ನ್ಯಾಕ್ಸಿಗೆ ಮ್ಯಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿದರು, ಮಾಡಿಕೊಟ್ಟಿರ್ಲಿಲ್ಲ. ಸರಿ ಇವಾಗ ಏನಾದರೂ ಮ್ಯಾಗಿ ಏನಾದರೂ ಮಾಡ್ಕೊಡೋಣ ಅಂತ ಹೇಳಿಬಿಟ್ಟು ಅವರೇ ಮಾಡ್ತಾಯಿದ್ದಾರೆ. ಬನ್ನಿ, ನಾರ್ಮಲಾಗೆ ಮ್ಯಾಗಿ ಮಾಡ್ತಾರಲ್ಲ ಆ ಥರ ಮಾಡ್ತಾಯಿಲ್ಲ, ಇವ್ರೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿದ್ದಾರೆ. ಈ ಶಾವಿಗೆ ಉಪ್ಪಿಟ್ಟೆಲ್ಲ ಮಾಡ್ತಾರೆ ನೋಡಿ, ಆ ಟೈಪಲ್ಲಿ ಮಾಡ್ತಾಯಿದ್ದಾರೆ. ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಫುಲ್ ರೆಸಿಪಿ ಎಲ್ಲ ಏನೂ ತೋರಿಸಲ್ಲ, ಅವರೇ ಎಕ್ಸ್ಪ್ಲೈನ್ ಮಾಡ್ತಾರೆ. ನೋಡೋಣ ಹೆಂಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ನೋಡೋಣ. ಏನೋ ಮಾಡ್ತಿದ್ದಾರೆ ನೋಡ್ಬೋದು, ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದಾರೆ. ಒಟ್ಟಿನಲ್ಲಿ ನಾನೆಲ್ಲ ಕ್ಲೀನ್ ಮಾಡಿರ್ತೀನಲ್ವ, ನೀಟಾಗೆಲ್ಲ ಗಲೀಜು ಮಾಡ್ತಾರೆ, ನೀಟಾಗಿ ಗಲೀಜು ಮಾಡ್ತಾರೆ ಅಲ್ವೇನ್ರಿ?
ಹಾಂ, ನಿಜ ನಿಜ.
ಅಲ್ಲಿ ಕೆಳಗಡೆ ಹಾಂ ಅದೇ
ಕಡಲೆ ಬೇಳೆ ಬೇಳೆ ಇದು
ಹಾಂ ಇಲ್ಲ ಇಲ್ಲ ಕಡಲೆಬೇಳೆನೆ. ಅಮ್ಮ ಕಡಲೆಬೇಳೆ ಗೊತ್ತಾಗಲ್ಲ ಅಮ್ಮೋ.
ಬೇಳೆ ಥರ ಕಾಣ್ತೈತೆ
ಹಾಂ ಅಮ್ಮೋ
ನೋಡಿದೆ.
ಕಡಲೆಬೇಳೆ ಯಾವ್ದಂತ ಗೊತ್ತಿಲ್ಲ ಇವ್ರು. ನೋಡಿ ಇವಾಗ ಹೆಂಗೆ ಅಡುಗೆ ಮಾಡ್ತಾರೋ. ಸರಿ ಸರಿ ಬನ್ನಿ, ಏನೇನು ಮಾಡ್ತೀರಾ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿ ಹೇಳಿ. ಐರಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಹೆಂಗೆ ಮಾಡ್ತಾರೆ ಅಂತ. ಈಗ ಏನಂದರೆ ಮ್ಯಾಗಿ ಬಂದ್ಬಿಟ್ಟು ಇಲ್ಲಿ ಫ್ರೈ ಹಂಗೆ ನೀರು ಹಾಕಿ ಚೆನ್ನಾಗೆ ಬೇಯಿಸ್ಕೊತಾ ಇದ್ದಾರೆ. ಬೇಯಿಸ್ಕೊಂಡು ಇದನ್ನು ಸೋಸ್ಕೊತೀರಾ ಅಮ್ಮ?
ಹಾಂ,
ಇದನ್ನು ಸೋಸ್ಕೊಂಡ್ಬಿಡ್ತಾರೆ ಫುಲ್, ಹಂಗೆ ನೀರೆಲ್ಲ ಸೋರ್ಸ್ಕೊತಾರೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಬಾಣಲಿ ಇಟ್ಕೊಂಡಿದ್ದಾರೆ. ಒಗ್ಗರಣೆಗೆ ಏನೇನು ಹಾಕ್ತಾರೆ ಅಂತ ನಾನು ಹೇಳ್ತೀನಿ.
ಏನಿದು?
ಏನೇನು ತೊಗೊಂಡಿದ್ದೀರಾ?
ಇಂಗು,
ಯಾ ಹಿಂಗು, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಕಡಲೆಬೇಳೆ, ಉದ್ದಿನಬೇಳೆ ತೊಗೊಂಡಿದ್ದೀರಾ.
ಕರ್ಬೇವಿನ ಸೊಪ್ಪು, ಈರುಳ್ಳಿ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡು ಮಿಕ್ಸು. ಹ್ಞೂ
ಹಾಂ, ಮ್ಯಾಗಿ ಮಧ್ಯೆ ಸಿಗಲಿ ಅಂತ. ಇದು ಬೀನ್ಸು ಕ್ಯಾರೆಟು ಕಟ್ ಮಾಡಿ ಇಟ್ಕೊಂಡಿದ್ದೀರಾ.
ಹ್ಞೂ
ಫಸ್ಟ್ ಹಿಂಗೆ ಹಾಕ್ತಿದ್ದೀರಾ. ಸಾಸಿವೆ ಹಾಕಲ್ವಾ?
ಹಾಕಲ್ಲ, ಡಿಫ್ರೆಂಟು, ಎಲ್ಲರ ಥರ ಇಲ್ಲ.
ಸಾಸಿವೆ ಹಾಕಲ್ವಾ? ಹಾಂ, ಈಗ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪ ಎಣ್ಣೆ ಕಾದಿರೋ ಎಣ್ಣೆಗೆ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡಿದ್ದೀರಾ.
ಹ್ಞೂ
ಕೈ ಆಡಿಸಿ. ಅಮ್ಮ ಎಲ್ಲಿ ಕಲ್ತ್ಕೊಬಂದ್ರಿ ಇದನ್ನ?
ಗೊತ್ತಿಲ್ಲ, ಮಾಡ್ಬೇಕನ್ಸ್ತು.
ಯಾವಾಗಲೋ ಒಂದ್ಸರಿ ಮಾಡಿಕೊಟ್ಟಿದ್ರಿ ಅಲ್ವಾ? ನಿಮ್ಮ ಮಗಳು ಅದನ್ನೇ ಮಾಡ್ಕೊಡಿ ಮಾಡ್ಕೊಡಿ ಅಂತ ಕೇಳೋದು ಅವಾಗವಾಗ.
ತನು ಇಷ್ಟ ಅಂತಲ್ಲ, ಅದಕ್ಕೆ ಮಾಡ್ತಾಯಿದ್ದೀನಿ.
ಹಾಂ, ಎಣ್ಣೆ ಜಾಸ್ತಿ ಆಗ್ಲಿಲ್ವಾ?
ಹ್ಞೂ, ಕಮ್ಮಿ ಆಯ್ತಲ್ಲ, ಅದಕ್ಕೆ ಜಾಸ್ತಿ ಹಾಕಿದ್ದೀನಿ.
ಈಗ ಅದು ಫ್ರೈ ಆದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀರಾ.
ಕರಿಬೇವಿನ ಸೊಪ್ಪು.
ಹಾಕ್ತೀರಾ? ಈಗ ಆನಿಯನ್ ಹಾಕ್ತೀರಾ? ಟೊಮೊಟೊ ಏನಾರು ಹಾಕ್ಬೇಕಿತ್ತಾ?
ಹ್ಞೂ, ಟೊಮೊಟೊ ಹಾಕಲ್ಲ.
ಹಾಂ, ನೀವು ಇವ್ರು ಬೇಕಾದ್ರೆ ಹಾಕ್ಕೊಬೋದಾ?
ಗೊತ್ತಿಲ್ಲ, ಅದು ಅವ್ರಿಷ್ಟ.
ಗೊತ್ತಿಲ್ಲ. ಒಟ್ನಲ್ಲಿ ನಮ್ಮ ಮನೇಲಿ ಹಿಂಗೆ ಇಷ್ಟಪಟ್ಟು ತಿಂತೀವಿ ಮ್ಯಾಗಿನ. ಸರಿ, ಇದು ನಮ್ಮ ಮನೆಯವ್ರ ಸ್ಟೈಲ್ ಮ್ಯಾಗಿ. ಈಗ ಇದು ಫ್ರೈ ಆಗಬೇಕಾ ಇಲ್ಲ ಇದ್ರ ಜೊತೆನೇ ಹಾಕ್ಬಿಡ್ತೀರಾ?
ತರಕಾರಿ ಹಾಕ್ತೀನಿ.
ನೀವು ಸನ್ನೆ ಮಾಡಿಲ್ಲ ತೋರಿಸಿದ್ರೆ ಗೊತ್ತಾಗಲ್ಲ, ಹೇಳ್ಬೇಕು ಬಾಯಲ್ಲಿ.
ತರಕಾರಿ ಹಾಕ್ತೀನಮ್ಮ.
ಈಗ ತರಕಾರಿ ಹಾಕ್ತೀರಾ?
ಹ್ಞೂ, ಸ್ವಲ್ಪ ಇದಾಗಲಿ ಇದು.
ಸ್ವಲ್ಪ ಫ್ರೈ ಆದಮೇಲೆ ಹಾಕ್ತೀರಾ?
ಒಂಚೂರು ಫ್ರೈ ಆದಮೇಲೆ.
ಮ್ಯಾಗಿ ಆದಮೇಲೆ ಒಂದ್ಸರಿ ಅಡುಗೆ ಮನೆ ತೋರಿಸ್ಲಾ?
ಹಾಂ, ತೋರಿಸು ತೋರಿಸು, ಕ್ಲೀನಾಗಿ ಇಟ್ಟಿರ್ತೀನಿ.
ಹಾಂ, ನೀಟಾಗಿರುತ್ತೆ ನಿಜ.
ಆ ನಿನ್ನಷ್ಟು ನಿನ್ನಷ್ಟು ಗಲೀಜು ಮಾಡಲ್ಲ ನಾನು.
ನನ್ನಷ್ಟು ಗಲೀಜು ನೀವು ಮಾಡಲ್ವಾ?
ಮೇಕಪ್ ಮಾಡಿರ್ತೀನಿ ಹಂಗೆ.
ಹ್ಞೂ, ಅಂದರೆ ಮೇಕಪ್ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಬೇಕು.
ನೋಡಿ ಹಾಕ್ತಿದ್ದೀನಿ.
ಹಾಂ, ಹಾಕಿ ಹಾಕಿ. ನೀವು ಈ ಕಡೆ ಬರಬೇಕಾಗಿತ್ತು, ಆ ಕಡೆ ನಿಂತ್ಕೊಳ್ಳಿ ನೀವು. ಆ ಮ್ಯಾಗಿ ಸೋಸೆ ಇಟ್ಕೊಂಡಿಲ್ಲ.
ಈಗ ಇನ್ನೇನು ಕೆಲಸ, ಅದೇ ಕೆಲಸ ಬೇಯೋವರೆಗೂ.
ಓ, ಫ್ರೈ ಆಗೋವರೆಗೂ.
ಹ್ಞೂ,
ಇದಕ್ಕೆ ಉಪ್ಪು ಹಾಕಲ್ವಾ ಇವಾಗ ತರಕಾರಿಗೆ?
ಅದಕ್ಕೆ ಹಾಕಬೇಕು.
ಸ್ಟವ್ ಮತ್ತೆ ಹಸ್ಕೊಂಡ್ರಿ. ಹಾಂ
ಅಷ್ಟು ಮಾಡ್ತಾಯಿದ್ಯಾ?
ಹ್ಞೂ, ಹಾಕಿ, ಏನಿಲ್ಲ.
ಬೇಡ ಮತ್ತೆ.
ಈಗ ತಣ್ಣೀರು ಹಾಕೊತಾ ಇದ್ದೀರಾ ಹುಡಿ ಹುಡಿಯಾಗಿ ಬರಲಿ ಅಂತ.
ಹ್ಞೂ
ಹ್ಞೂ, ಫುಲ್ ಫ್ರೈ ಆಗಬೇಕಾ ಇದು?
ಹ್ಞೂ
ಉಪ್ಪಾಕ್ತಾ ಇದ್ದೀರಾ ಇವಾಗ?
ಹ್ಞೂ ರುಚಿ ಆಗ್ತಾಯಿದ್ದೀನಿ.
ಹ್ಞೂ,
ತರಕಾರಿ ಬೇಕಲ್ಲ
ಫುಲ್ಲು ಫ್ರೈ ಆಗಬೇಕಾ ಇಲ್ಲ ಸ್ವಲ್ಪ?
ನಿಮ್ಗೆ ಎಷ್ಟು ಬೇಕಷ್ಟು.
ಹಾಂ, ಇದು ಫ್ರೈ ಆದಮೇಲೆ ಮ್ಯಾಗಿ ಪೌಡರ್ ಹಾಕ್ಕೋಬೇಕಾ?
ಹ್ಞೂ,
ಎಷ್ಟು ಅವ್ರು ಎಷ್ಟು ಪ್ಯಾಕೆಟ್ ಕೊಟ್ಟಿರ್ತಾರೆ ಅಷ್ಟು ಹಾಕ್ಕೊಳ್ಳೋದು.
ಒಂದೊಂದಕ್ಕೆ ಒಂದೊಂದು.
ಹಾಂ, ಏನು ಮಾಡ್ತಾಯಿದ್ದೀರಾ? ಕ್ಲೀನ್.
ಹ್ಞೂ
ಈ ಥರ ಬಿಡಿಸಿ ಬಿಡಿಸಿ ಹಾಕ್ಕೊಬೇಕಾ? ಈ ಥರ ಉದುದ್ರಾಗೆ ಬಿಡಿಸಿ ಹಾಕ್ಕೊಳ್ಳೋದಾ?
ಹ್ಞೂ
ರುಚಿ ಎಲ್ಲ ಬರೀ ತರಕಾರಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ರೆ ಸಾಕು.
ಹ್ಞೂ
ಇದನ್ನ ಜಸ್ಟ್ ಮಿಕ್ಸ್ ಮಾಡ್ಕೊಂಡು ಸರ್ವ್ ಮಾಡೋದಾ?
ಅಷ್ಟೇ
ಅಷ್ಟೇನಾ?
ಅಷ್ಟೇ
ಚೆನ್ನಾಗಿರುತ್ತೆ ಮ್ಯಾಗಿ.
ಅನ್ಕೊಂಡಿದ್ದೀನಿ ಚೆನ್ನಾಗಿರುತ್ತೆ ಅಂತ.
ಅಲ್ಲ, ಯಾವಾಗಲೂ ಚೆನ್ನಾಗಿರುತ್ತೆ, ಅದಕ್ಕೆ ತಾನೇ ಅವಾಗವಾಗ ಮಾಡಿಸ್ಕೊಂಡು ತಿಂತೀವಿ.
ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ನನಗಿಷ್ಟ ಆಯಿತು, ನನ್ನ ಮಗಳಿಗೆ ಇಷ್ಟ ಆಯಿತು.
ನನಗೂ ಇಷ್ಟ ಆಯಿತು. ನಾನು ಯಾಕಮ್ಮ ಚೆನ್ನಾಗಿ ಮಾಡಿದ್ದೀವ್ರಿ ಅಂತ ಹೇಳಿಲ್ಲ ನಾನು.
ಹೇಳಿದ್ಯಾ?
ಮತ್ತೆ ಈ ಥರ ಎರಡು ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಾ?
ಹ್ಞೂ
ಸಾಕು ಬಿಡು.
ಹ್ಞೂ
ಓ,
ಸೂಪರ್. ಶೆಫ್ ಸತೀಶ್ ಅವ್ರ ಮನೆ.
ತಿಂದೇ ಇಲ್ಲ,
ಅಡುಗೆ ಮನೆ ಲೈಟ್ ಆಫ್ ಮಾಡಿಲ್ಲ.
ನೀರಿಟ್ಟಿದ್ದೀನಿ.
ಚೆನ್ನಾಗಿದ್ಯಪ್ಪ? ಹೇಗಿದೆ ಬಂಗಾರಿ?
ಸೂಪರ್. ಯಾರು ಮಾಡಿರೋದು? ನಮ್ಮಪ್ಪ ಶೆಫ್ ಸತೀಶ್.
ಚೆನ್ನಾಗಿದ್ಯಾ ಅಮ್ಮ?
ಹ್ಞೂ
ನಾನು ಟೇಸ್ಟ್ ಮಾಡಲಾ? ಚೆನ್ನಾಗಿದ್ಯಪ್ಪ? ನಮ್ಮನೇಲಿ ಯಾವಾಗಲೂ ಇದೆ ಈ ರೀತಿ ಮಾಡ್ತೀವಿ, ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ ಮಾಡಿಕೊಡ್ತಿರ್ತಾರೆ ಅವಾಗವಾಗ. ಸೊ ನೀವೊಂದ್ಸರಿ ಟ್ರೈ ಮಾಡಿ. ಹೇಳ್ರಿ, ನೀವೇನಾರು ಹೇಳ್ತೀರಾ? ಹೇಳಿ ಏನಾದರೂ
ಬೇಕಾದ್ರೆ ಮಾಡ್ಕೊ ತಿನ್ಕೊ ಹೋಗೋದು.
ಇಷ್ಟ ಆದರೆ. ಯಾರು ಈ ಥರ ಮಾಡ್ಕೊಂಡು ತಿಂದಿಲ್ಲ ಅವರು ಒಂದ್ಸರಿ ಟ್ರೈ ಮಾಡಿ ಈ ಥರ.
ಓಕೆ, ನಾವು ಇವಾಗ ತಿನ್ನಬೇಕು. ನೀವು ಯಾರೆಲ್ಲ ಈ ರೀತಿ ಮಾಡ್ಕೊಂಡು ಮ್ಯಾಗಿ ತಿಂತೀರಾ, ಈ ರೀತಿ ಯಾರು ಮಾಡ್ಕೊಂಡು ತಿನ್ನಲ್ಲ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರು ಈ ರೀತಿ ಮ್ಯಾಗಿ ಮಾಡ್ಕೊಂಡು ತಿನ್ನಲ್ಲ ಅವ್ರು ಒಂದ್ಸರಿ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಾರ್ಮಲ್ ನೀರು ಹಾಕಿ ಬರೀ ಪೌಡರ್ ಹಾಕಿ ಅಥವಾ ತರಕಾರಿ ಹಾಕಿ ಬೇಯಿಸಿ ಆ ಥರ ಮಾಡೋದಕ್ಕಿಂತ ಈ ಥರ ಒಗ್ಗರಣೆ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದ್ಸರಿ. ನೀವೇನು ಹೇಳ್ತೀರಾ ರೀ? ಓಕೆ, ಇವತ್ತಿನ ವ್ಲಾಗ್ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಓಕೆ, ಎಲ್ಲರೂ ಬಾಯ್ ಹೇಳೋಣ, ಬಾಯ್.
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 ಇವತ್ತಿನ ವ್ಲಾಗ್ನ ನಾನೆಲ್ಲ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.